ನಮಸ್ಕಾರ, ಮೇಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಫೆಬ್ರವರಿ 11ರಂದು ಜಿಲ್ಲಾಡಳಿತದಿಂದ ಸ್ಪರ್ಧಾತ್ಮಕ ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಒಂದು ದಿನ ಕಾರ್ಯಾಗಾರ, ಎಸಿ ಗಜಾನನ್ ಬಾಲೆ. ಫೆಬ್ರವರಿ 9ರಂದು ಲಕ್ಷ್ಮೀದೇವಿ ಶಾಸ್ತ್ರಿ ಸಂಪಾದಿತ ಎರಡು ಕೃತಿ ಲೋಕಾರ್ಪಣೆ, ತಾರಕೇಶ್ ದುರ್ಗಾ. ವಿದ್ಯಾಭಾರತಿ ಶಾಲೆ ರಸ್ತೆಯಲ್ಲಿ ರೈಲು ಸೇತುವೆಯಲ್ಲಿ ತುಂಬಿ ನಿಂತ ನೀರು, ಜನರ ಪರದಾಟ. ಮಾನ್ವಿ ತಾಲೂಕಿನ ಮುದ್ದಂಗುಂಡಿಯಲ್ಲಿ ಬಾಲಕಿ ಮೇಲೆ ಅತ್ಯಾಚಾರ ಖಂಡಿಸಿ ದಲಿತ ವಿದ್ಯಾರ್ಥಿ ಪರಿಷತ್ ಪ್ರತಿಭಟನೆ. ಫೆಬ್ರವರಿ 15ರಂದು ಸಂತ ಸೇವಾಲಾಲ್ ಜಯಂತಿ ಅದ್ದೂರಿ ಆಚರಣೆಗೆ ನಿರ್ಧಾರ. ಫೆಬ್ರವರಿ 19ರಂದು ಛತ್ರಪತಿ ಶಿವಾಜಿ ಜಯಂತಿ ಅಚ್ಚುಕಟ್ಟಾಗಿ ಆಚರಿಸಲು ಎಸಿ ಶಿವಾನಂದ್ ಸೂಚನೆ. ಫೆಬ್ರವರಿ 20 ತ್ರಿಪದಿ ಕವಿ ಸರ್ವಜ್ಞ ಜಯಂತಿ ಮೆರವಣಿಗೆ ನಡೆಸಲು ನಿರ್ಧಾರ. ಈಗ ವಾರ್ತೆಗಳ ವಿವರ. ಜಿಲ್ಲಾಡಳಿತದಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧರಾಗುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದು ದಿನ ಉಚಿತ ಕಾರ್ಯಾಗಾರ ಫೆಬ್ರವರಿ 11ರಂದು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಆಯೋಜಿಸಲಾಗಿದ್ದು, ಆಸಕ್ತರು ನೋಂದಣಿ ಮಾಡಿಕೊಂಡು ಸದುಪಯೋಗ ಮಾಡಿಕೊಳ್ಳುವಂತೆ ಸಹಾಯಕ ಆಯುಕ್ತ ಗಜಾನನ ಬಾಲೆ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, IAS, KAS, PSI, PDO, RRB, SSC ಸ್ಪರ್ಧಾ ಪರೀಕ್ಷೆಗೆ ಕೈಗೊಳ್ಳಬೇಕಾಗಿರುವ ಸಿದ್ಧತೆ ಮಾರ್ಗದರ್ಶನ ನೀಡಲು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಹಸೀಲ್ದಾರರು ಮಾರ್ಗದರ್ಶನ ನೀಡಲಿದ್ದಾರೆ. ಅಲ್ಲದೆ ಬೆಂಗಳೂರಿನ ತರಬೇತಿ ಸಂಸ್ಥೆಗಳಾದ ಇನ್ಸೈಟ್, ಅನಾರ್ಘ್ಯ ಸಂಸ್ಥೆಗಳ ಸಂಪನ್ಮೂಲ ವ್ಯಕ್ತಿಗಳು ಭಾಗವಹಿಸಿ ತರಬೇತಿ ನೀಡಲಿದ್ದಾರೆ. ಇಡೀ ದಿನ ನಡೆಯುವ ತರಬೇತಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆಯಲ್ಲಿರುವ ಜಿಲ್ಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ನಿರಂತರ ಅಭ್ಯಾಸದೊಂದಿಗೆ ಪರೀಕ್ಷೆ ಎದುರಿಸುವ ರೀತಿ, ಸಿದ್ಧತೆ, ಅನುಭವವನ್ನು ಹಿರಿಯ ಅಧಿಕಾರಿಗಳು ಹಂಚಿಕೊಳ್ಳಲಿದ್ದು, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ದೊರೆಯಲಿದೆ. ಗೂಗಲ್ ಫಾರ್ಮ್ನಲ್ಲಿಯೂ ನೋಂದಣಿಗೆ ಅವಕಾಶವಿದೆ ಎಂದರು. ತಹಸೀಲ್ದಾರ್ ಸುರೇಶ್ ವರ್ಮಾ ಮಾತನಾಡಿ, ಜಿಲ್ಲೆಯ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆ ಕುರಿತು ಅನುಭವ ಹಂಚಿಕೊಳ್ಳುವ ಜೊತೆಗೆ ಉತ್ತೇಜಿಸಲು ಒಂದು ದಿನ ಕಾರ್ಯಾಗಾರ ನಡೆಸಲಾಗುತ್ತದೆ. ಯಾವುದೇ ಅನುದಾನ ಇರುವುದಿಲ್ಲ. ಜಿಲ್ಲೆಯ ಅಧಿಕಾರಿಗಳು ಸೇರಿ ತರಬೇತಿ ನೀಡಲು ಉದ್ದೇಶಿಸಲಾಗಿದೆ. ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ಸ್ಟೇಡಿಯಂ ಅಲ್ಲಿ ಇದೆ.
ಅದ್ರ ಬಗ್ಗೆ ನನಗೆ
ಆಗಿಲ್ಲ, ಇದು ಬೇರೆ ಕಾರ್ಯಕ್ರಮ. UPSC, KPSC
ಅಲ್ಲಲ್ಲ, ಅದು ಇಂಟೆನ್ಷನ್ ಅದೇ ಇತ್ತು ರೀ. ಇವಾಗ ಯಾರು ಡಿಗ್ರಿ ಮುಗ್ದಿರ್ತಾರಲ್ಲ, ಅವರು PO ಸಂಸ್ಥೆಯಲ್ಲಿ ಅಂದ್ರೆ ಅಂಡರ್
ಕೊಡೋ ಥರ ಒಂಥರ ಮೋಟಿವೇಶನ್ ಕೊಡೋ ಥರ. ಸೊ ಅದು ನಿಲ್ಸಕ್ಕೆ ಮಾಡಕ್ಕೆ ಹೋಗ್ಬೇಡಿ.
ಅಲ್ಲ ಸರ್, ಈಗ ಮೋಟಿವೇಶನ್ ಸಲುವಾಗಿ ಒಂದಿನ ಕಾರ್ಯಾಗಾರ ಮಾಡಿ ಕೈ ಬಿಡೋದಿದೆ. ಲೈಬ್ರರಿ ಇದೆ ಇಲ್ಲಿ ಪಕ್ಕದಲ್ಲಿ.
ಅಲ್ಲಿ ಪುಸ್ತಕಗಳೇ ಇಲ್ಲ ಅಂತ ಹೇಳ್ತಾರೆ ಸರ್.
ಸ್ಪರ್ಧಾತ್ಮಕಕ್ಕೆ ಸಂಬಂಧಪಟ್ಟಂಗೆ ಕತೆ ಕಾದಂಬರಿಗಳು ಸಿಗ್ತವೆ ನಿಮಗೆ ಅಲ್ಲಿ.
ಸ್ಪರ್ಧಾತ್ಮಕ ಸಲುವಾಗಿ ಪುಸ್ತಕಗಳು ಹೆಚ್ಚಾಗಬೇಕು.
ಸಾಹಿತಿಗಳ ಪುಸ್ತಕಗಳು ಸಿಗ್ತವೆ.
Okay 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 okay.
ಈ ಅರ್ಜಿ ಆಹ್ವಾನ ಮಾಡಿ ಲೈಬ್ರರಿಗಳು ಖರೀದಿ ಮಾಡಿರ್ತಾರಲ್ಲ,
ಈ ಥರ ನನಗೆ ಮಾಹಿತಿ ಕೊಟ್ಟಿದ್ದಕ್ಕೆ. ಇದ್ರ ಬಗ್ಗೆ ನಾನು ಖಂಡಿತ ನಮ್ಮ
ಸ್ವಲ್ಪ ನೀವು ಒಮ್ಮೆ ವಿಸಿಟ್ ಮಾಡಿ ಸರ್ ಕಾರ್ಯಕ್ರಮಕ್ಕೆ.
ಸ್ವಲ್ಪ ಅನುದಾನ ಬಿಡುಗಡೆ ಮಾಡಿದ್ರೆ ಮಕ್ಕಳು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗೋದು ಪುಸ್ತಕಗಳನ್ನು ಕೂಡ ತರಿಸ್ಬೋದು ಅಂತ.
ಇದ್ರ ಜೊತೆಗೆ ಲೈಬ್ರರಿನ ರೆಗ್ಯುಲರ್ ಆಗಿ.
ಆಯ್ತು, ಇದ್ರ ಬಗ್ಗೆ ನಾನು ಖಂಡಿತ ನಮ್ಮ ಜಿಲ್ಲಾಧಿಕಾರಿಗಳ ಜೊತೆ ನಾನು ಚರ್ಚೆ ಮಾಡಿ.
ಆಮೇಲೆ ಮತ್ತೊಂದು ಸರ್, ಅಲ್ಲಿ ಹೈಟೆಕ್ ಲೈಬ್ರರಿ ಅಂತ ಮಾಡಿದ್ದಾರೆ. ಆಕ್ಚುಲಿ ಕಂಪ್ಯೂಟರ್ಸ್ ಎಲ್ಲ ಈಗ.
ರಾಯಚೂರು ಜಿಲ್ಲಾಡಳಿತ ವತಿಯಿಂದ ನಾವು ಒಂದು ದಿನದ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀವಿ. ಸೊ UPSC, KPSC, PSI ಮತ್ತು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳು ಏನೇನಿದಾವಲ್ಲ, ಆ ಎಲ್ಲ ಪರೀಕ್ಷೆಗಳ ಕುರಿತು ಒಂದು ದಿನದ ಮೋಟಿವೇಶನ್ ಸೆಷನನ್ನು ಮಾಡ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ KAS, IAS, IPS ಅಧಿಕಾರಿಗಳು ಎಲ್ಲರೂ ಬಂದು ಅವರ ವೈಯಕ್ತಿಕ ಅನುಭವವನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಸೊ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಬರ್ತಾ ಇದ್ದಾರೆ, ಮಾನ್ಯ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು CEO sir Rahul Pandey sir ಬರ್ತಾ ಇದ್ದಾರೆ, SP sir ಬರ್ತಾ ಇದ್ದಾರೆ, ನಾನು ಕೂಡ ಬರ್ತಾ ಇದ್ದೀನಿ. ನಮ್ಮ ತಹಶೀಲ್ದಾರ್ ಸುರೇಶ್ ವರ್ಮ, ಗ್ರೇಡ್ 2 ಭೀಮರಾಯ್ ಅವರು ಬರ್ತಾ ಇದ್ದಾರೆ. ಅದರ ಜೊತೆಗೇನೆ ಹೊಸ ಆಯುಕ್ತರು ಬಂದಿದ್ದಾರೆ, ಜುಬಿನ್ ಸರ್ ಅಂತ ಇದ್ದಾರೆ, ಜುಬಿನ್ ಮೊಹಪಾತ್ರ IAS 21 batch. ಮುಂಚೆ ಅವರು ಪುತ್ತೂರಲ್ಲಿ AC ಆಗಿ ಕೆಲಸ ಮಾಡಿದರು, ಈಗ ಚಾರ್ಜ್ ತೊಗೊಂಡು ಒಂದು ವಾರ ಆಯಿತು, ಅವರು ಕೂಡ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ADC sir Shivananda Bhajantri ಸಾಹೇಬರು ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೇನೆ ನಾವು ಬೆಂಗಳೂರಿಂದ ಇಬ್ಬರು ಜನ ಸ್ಪೀಕರ್ಸ್ನ ಕರೆಸ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿದೆ, IAS ಕೋಚಿಂಗ್ಗೆ ಪ್ರಸಿದ್ಧಿ ಪಡೆದಿರುವ ಇನ್ಸೈಟ್ಸ್ IAS ಸಂಸ್ಥಾಪಕರಾದ ವಿನಯ್ ಕುಮಾರ್ ಜಿಬಿ ಅವರು ಕೂಡ ಬರ್ತಾ ಇದ್ದಾರೆ. ವಿನಯ್ ಕುಮಾರ್ ಜಿಬಿ ಸರ್ ಅವರು, ನಾವೆಲ್ಲ ಅವರ ಕಡೆಯಿಂದ ಮಾರ್ಗದರ್ಶನ ಪಡೆದು UPSC ಪರೀಕ್ಷೆಯನ್ನು ಬರೆದು ಕ್ಲಿಯರ್ ಮಾಡಿದ್ದೀವಿ. ಸೊ ವಿನಯ್ ಕುಮಾರ್ ಜಿಬಿ ಅವರು ಕೂಡ ಬರ್ತಾ ಇದ್ದಾರೆ. ಅದ್ರ ಜೊತೆಗೇನೆ ಕನ್ನಡ ಐಚ್ಛಿಕ ವಿಷಯಕ್ಕೆ ಖ್ಯಾತಿ ಪಡೆದಿರುವಂಥ ಮನೋಜ್ ಕುಮಾರ್ ಸರ್ ಅವರು ಬರ್ತಾ ಇದ್ದಾರೆ. ಅವ್ರದ್ದು ಅನರ್ಘ್ಯ IAS ಅಂತ ಒಂದು ಸಂಸ್ಥೆ ಇದೆ ಬೆಂಗಳೂರಲ್ಲಿ ಮತ್ತು ದೆಹಲಿಯಲ್ಲಿ. ಅವರು ಟೀಚಿಂಗ್ ಟ್ರೈನಿಂಗ್ ಕೊಡ್ತಾರೆ, ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಸೊ ಅವರು ಕೂಡ ಬರ್ತಾ ಇದ್ದಾರೆ. ಸೊ ಅವ್ರನ್ನೆಲ್ಲ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಒಂದಿನ ಬರಬೇಕು ಅಂತ ನಾವು ಪ್ರಯತ್ನ ಅವ್ರಿಗೆ ಹೇಳಿದಾಗ ಅವರೆಲ್ಲ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಭೀಮರಾಯ, ಡಾಕ್ಟರ್ ಬಾಬುರಾವ್ ಶೇಗುಣಸಿ ಉಪಸ್ಥಿತರಿದ್ದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಕೋಟೆ ಅಧ್ಯಯನ ಸಮಿತಿಗಳ ಸಹಯೋಗದಲ್ಲಿ ಫೆಬ್ರವರಿ 9ರಂದು ಹಿರಿಯ ಸಾಹಿತಿ ಲಕ್ಷ್ಮೀದೇವಿ ಶಾಸ್ತ್ರಿ ಸಂಪಾದಿತ ಮರೆಯಲಾಗದ ಸಂಶೋಧಕ ದುರ್ಗಾ ಜಗದೀಶ್ ಮತ್ತು ದುರ್ಗಾ ಜಗದೀಶ್ ಅವರ ಸಂಶೋಧನಾ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಕನ್ನಡ ಭವನದಲ್ಲಿ ಬೆಳಗ್ಗೆ 10:30ಕ್ಕೆ ನಡೆಯಲಿದೆ ಎಂದು ತಾರಕೇಶ್ ದುರ್ಗಾ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಮಟಮಾರಿ ಬಿಚ್ಚಾಲಿ ಮಠದ ಶ್ರೀ ವೀರತಪಸ್ವಿ ವೀರಭದ್ರ ಶಿವಾಚಾರ್ಯರು, ಕಿಲ್ಲೆ ಬೃಹನ್ಮಠದ ಶ್ರೀ ಶಾಂತಮಲ್ಲ ಶಿವಾಚಾರ್ಯರು, ಸೋಮವಾರಪೇಟೆ ಹಿರೇಮಠದ ಶ್ರೀ ಅಭಿನವ ರಾಚೋಟಿ ವೀರ ಶಿವಾಚಾರ್ಯರು ವಹಿಸಲಿದ್ದಾರೆ. ಕಾರ್ಯಕ್ರಮವನ್ನು ಕೋಟೆ ಅಧ್ಯಯನ ಸಮಿತಿ ಗೌರವಾಧ್ಯಕ್ಷ ಹಾಗೂ ನಗರಸಭೆ ಹಿರಿಯ ಸದಸ್ಯ ಜಯಣ್ಣ ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ವೆಂಕಟೇಶ್ ಬೇವಿನಬೆಂಚಿ ವಹಿಸಲಿದ್ದಾರೆ. ದುರ್ಗಾ ಜಗದೀಶರ ಸಂಶೋಧನೆಗಳ ಕೃತಿಯ ಕುರಿತು ಸಂಶೋಧಕ ಡಾಕ್ಟರ್ ಚನ್ನಬಸವ ಹಿರೇಮಠ ಮತ್ತು ಮರೆಯಲಾಗದ ಸಂಶೋಧಕ ದುರ್ಗಾ ಜಗದೀಶ್ ಕೃತಿಯ ಕುರಿತು ಉಪನ್ಯಾಸಕ ಮಂಜುನಾಥ್ ಐಲಿ ಪರಿಚಯಿಸಲಿದ್ದಾರೆ. ವೇದಿಕೆಯಲ್ಲಿ ಕೋಟೆ ಅಧ್ಯಯನ ಸಮಿತಿ ಅಧ್ಯಕ್ಷ ಕೆ ಸತ್ಯನಾರಾಯಣ, ಕೃತಿ ಕರ್ತೃ ಲಕ್ಷ್ಮೀದೇವಿ ಶಾಸ್ತ್ರಿ, ಶರಣಮ್ಮ ದುರ್ಗಾ ಜಗದೀಶ್, ಕೃತಿಗಳ ಪ್ರಕಾಶಕ ವಿಶ್ವನಾಥ್ ಶಾಸ್ತ್ರಿ ಭಾಗವಹಿಸಲಿದ್ದಾರೆ ಎಂದರು. ಸಾಹಿತ್ಯಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಎರಡು ಕೃತಿಗಳ ಲೋಕಾರ್ಪಣೆ ಸಮಾರಂಭವನ್ನು ಇದೇ ಭಾನುವಾರ 9 ಫೆಬ್ರವರಿ 2025ರಂದು ಬೆಳಗ್ಗೆ 10:30ಗೆ ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಗುತ್ತದೆ. ಇದರ ಸಾನ್ನಿಧ್ಯವನ್ನು ವೀರತಪಸ್ವಿ ವೀರಭದ್ರ ಶಿವಾಚಾರ್ಯರು ಬಿಚ್ಚಾಲಿ ಮಠ ಹಾಗೂ ಶಾಂತಮಲ್ಲ ಶಿವಾಚಾರ್ಯರು ಕಿಲ್ಲೆಮಠ ಹಾಗೂ ಅಭಿನವ ರಾಚೋಟಿ ಶಿವಾಚಾರ್ಯರು ಸೋಮವಾರಪೇಟ್ ಮಠ ಇವರು ವಹಿಸಿಕೊಳ್ಳಲಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಜಯಣ್ಣ ಗೌರವಾಧ್ಯಕ್ಷರು ಕೋಟೆ ಅಧ್ಯಯನ ಸಮಿತಿ ಮತ್ತು ವೆಂಕಟೇಶ್ವರ ಬೇವಿನ ಬೆಂಚಿ ಅಧ್ಯಕ್ಷರು ತಾಲೂಕು ಕರ್ನಾಟಕ ಸಾಹಿತ್ಯ ಪರಿಷತ್ತು ರಾಯಚೂರು. ಹಾಗೂ ಈ ಕೃತಿ ಪರಿಚಯವನ್ನ ಕನ್ನಡ ಡಾಕ್ಟರ್ ಚನ್ನಬಸವ ಹಿರೇಮಠ ಇವರು ದುರ್ಗಾ ಜಗದೀಶರ ಸಂಶೋಧನೆಗಳು ಈ ಕೃತಿಯನ್ನು ಅವರು ಪರಿಚಯ ಮಾಡಿಕೊಳ್ಳಲಿದ್ದಾರೆ. ನಂತರ ಮರೆಯಲಾಗದ ಸಂಶೋಧಕ ದುರ್ಗಾ ಜಗದೀಶ್ ಈ ಕೃತಿ ಪರಿಚಯವನ್ನ ಶ್ರೀ ಮಂಜುನಾಥ್ ಐಲಿ ಉಪನ್ಯಾಸಕರು ರಾಯಚೂರು ಇವರು ಮಾಡಿಕೊಳ್ಳಲಿದ್ದಾರೆ. ಇದರ ಗೌರವ ಉಪಸ್ಥಿತಿ ಶ್ರೀ ಕೆ ಸತ್ಯನಾರಾಯಣ ಅಧ್ಯಕ್ಷರು ಕೋಟೆ ಅಧ್ಯಯನ ಸಮಿತಿ ಹಾಗೂ ಶ್ರೀ ಲಕ್ಷ್ಮೀದೇವಿ ಶಾಸ್ತ್ರಿ ಕೃತಿ ಸಂಪಾದಕರು ಹಾಗೂ ನಮ್ಮ ಪರಿವಾರದವರು ಹಾಗೂ ವಿಶ್ವನಾಥ ಶಾಸ್ತ್ರಿ ಇವರು ಅಭಿಯಂತರರು ಇನ್ಫೋಸಿಸ್ ಮತ್ತು ಪ್ರಕಾಶಕರು ಈ ಪುಸ್ತಕದ ಪ್ರಕಾಶಕರು. ತಮಗೆ ಆದರದ ಸ್ವಾಗತ. ಎಲ್ಲರೂ ದಯವಿಟ್ಟು ಈ ಕಾರ್ಯಕ್ರಮವನ್ನು ಬಂದು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸುತ್ತೇನೆ.
ಕೂತ್ಕೊಳ್ಳಿ ಸರ್. ಸರ್ ಇಲ್ಲಿ ನೋಡಿ, ಮುಂದೆ.
ಈ ಸಂದರ್ಭದಲ್ಲಿ ಲಕ್ಷ್ಮೀದೇವಿ ಶಾಸ್ತ್ರಿ, ಶರಣಮ್ಮ ದುರ್ಗಾ ಜಗದೀಶ್, ವಿಶ್ವನಾಥ್ ಶಾಸ್ತ್ರಿ, ಪ್ರತಿಭಾ ಗೋನಾಳ್, ಸೈಯದ್ ಹಫೀಜುಲ್ಲಾ ಉಪಸ್ಥಿತರಿದ್ದರು. ನಗರದ ಮುಖ್ಯ ರಸ್ತೆಗಳು ಸಂಪೂರ್ಣ ದುಸ್ಥಿತಿಗೆ ತಲುಪಿದ್ದು, ನಿತ್ಯ ಸಂಚರಿಸುವ ನಗರ ನಿವಾಸಿಗಳ ಸಮಸ್ಯೆ ಹೇಳತೀರದಾಗಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ನಗರದ ಸ್ಟೇಷನ್ ರಸ್ತೆಯಿಂದ ರಾಂಪುರ ರಸ್ತೆಗೆ ಸಂಪರ್ಕಿಸುವ ರೈಲ್ವೆ ಅಂಡರ್ಪಾಸ್ ಸಂಪೂರ್ಣ ಚರಂಡಿ ನೀರಿನಿಂದ ತುಂಬಿದ್ದು, ಚರಂಡಿ ನೀರಿನಲ್ಲಿಯೇ ಜನರು ಸಂಚಾರ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವು ವರ್ಷಗಳಿಂದ ಈ ಸಮಸ್ಯೆ ಹೀಗೆ ಇದ್ದು, ಮಳೆಗಾಲದಲ್ಲಿ ಮಾತ್ರ ಸಮಸ್ಯೆ ಹೆಚ್ಚಾಗುತ್ತಿತ್ತು. ಆದರೆ ಬೇಸಿಗೆಯ ಸಂದರ್ಭದಲ್ಲಿಯೇ ಈ ಸಮಸ್ಯೆ ಕಂಡುಬರುತ್ತಿದೆ. ಚರಂಡಿ, ನಾಲೆ ಸಂಪೂರ್ಣ ಬ್ಲಾಕ್ ಆದ ಪರಿಣಾಮ ನೀರು ಚರಂಡಿಯಲ್ಲಿ ಹರಿಯದೆ ಸೇತುವೆಯ ಕೆಳಭಾಗದಲ್ಲಿ ನಿಂತು ಅವಾಂತರ ಸೃಷ್ಟಿಯಾಗಿದೆ. ಸ್ಟೇಷನ್ ರಸ್ತೆಯಿಂದ ರೈಲ್ವೆ ಹಳಿಯ ಇನ್ನೊಂದು ಭಾಗಕ್ಕೆ ತೆರಳಲು ನಗರದಲ್ಲಿ ಒಟ್ಟು ಮೂರು ಮಾರ್ಗಗಳಿದ್ದು, ಬಸವೇಶ್ವರ ವೃತ್ತದಿಂದ ಬ್ರಿಡ್ಜ್ ಹತ್ತಿ ಹೋಗುವ ಒಂದು ಮಾರ್ಗ, ಸ್ಟೇಷನ್ ರಸ್ತೆಯಿಂದ ವಿದ್ಯಾಭಾರತಿ ಶಾಲೆಯ ಪಕ್ಕದಲ್ಲಿರುವ ರೈಲ್ವೆ ಅಂಡರ್ ಪಾಸ್ ರಸ್ತೆ ಹಾಗೂ ಸ್ಟೇಷನ್ ಏರಿಯಾದಿಂದ ಇನ್ನೊಂದು ಮಾರ್ಗವಿದೆ. ಆದರೆ ಹೆಚ್ಚಾಗಿ ಸ್ಟೇಷನ್ ರಸ್ತೆಯಿಂದಲೇ ಜನರ ಓಡಾಟವಿರುವುದರಿಂದ ಈ ಮಾರ್ಗ ಜನರಿಗೆ ಬಹುಮುಖ್ಯವಾಗಿರುತ್ತದೆ. ಸ್ಟೇಷನ್ ರಸ್ತೆಯಿಂದ ವಿದ್ಯಾಭಾರತಿ ಶಾಲೆ ಸೇರಿದಂತೆ ದಿನನಿತ್ಯ ವಿದ್ಯಾರ್ಥಿಗಳು, ನೌಕರರು ಸೇರಿದಂತೆ ಸಾರ್ವಜನಿಕರು ಇದೇ ಮಾರ್ಗದಲ್ಲಿ ಹೆಚ್ಚಾಗಿ ಓಡಾಡುತ್ತಾರೆ. ಇದೊಂದೇ ಮಾರ್ಗವಲ್ಲದೆ ನಗರದ ವಿವಿಧ ರಸ್ತೆಗಳ ಪರಿಸ್ಥಿತಿಯು ಇದೇ ರೀತಿಯಾಗಿದ್ದು, ರಸ್ತೆಗಳಲ್ಲಿ ಗುಂಡಿಗಳು, ಧೂಳು, ಚರಂಡಿ ಸ್ವಚ್ಛತೆ ಸೇರಿದಂತೆ ಹಲವು ಸಮಸ್ಯೆಗಳು ಜೀವಂತವಾಗಿವೆ. ನಗರಸಭೆ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿದರೂ ನಗರದಲ್ಲಿ ಇನ್ನೂ ಈ ರೀತಿಯ ಸಾಕಷ್ಟು ಸಮಸ್ಯೆಗಳು ನಗರದಲ್ಲಿದ್ದು, ನಗರಸಭೆಯಲ್ಲಿ ಈ ಹಿಂದೆ ಇದ್ದ ಅಧಿಕಾರಿಗಳು ತಮಗೂ ಇದಕ್ಕೂ ಸಂಬಂಧವಿಲ್ಲೇನೋ ಎಂಬಂತೆ ನಿರ್ಲಕ್ಷ್ಯತನದಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇತ್ತೀಚೆಗೆ ಅಧಿಕಾರ ಸ್ವೀಕರಿಸಿದ ಪಾಲಿಕೆ ಆಯುಕ್ತರು ಜನರಿಗೆ ಜನಸ್ನೇಹಿ ಆಡಳಿತ ಸೇವೆ ನೀಡುವುದಾಗಿ ಭರವಸೆ ನೀಡಿದ್ದು, ಇಂತಹ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಕ್ರಮಕ್ಕೆ ಮುಂದಾದಲ್ಲಿ ನಗರದ ಜನರಿಗೆ ಜನಸ್ನೇಹಿ ಆಡಳಿತವನ್ನು ನೀಡಲು ಸಹಕಾರಿಯಾಗುತ್ತದೆ.
ಮಾನ್ವಿ ತಾಲೂಕಿನ ಪೋತ್ನಾಳ ಶಾಲೆಯ ಪುಟ್ಟ ಕಂದಮ್ಮನ ಮೇಲೆ ಅತ್ಯಾಚಾರ ಎಸಗಿದ ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ದಲಿತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ನಗರದ ಜಿಲ್ಲಾಡಳಿತ ಭವನದಲ್ಲಿ ಇಂದು ಜಿಲ್ಲಾಧಿಕಾರಿ ಕಚೇರಿಯ ಅಧಿಕಾರಿಗೆ ಮನವಿ ಸಲ್ಲಿಸಿ, ನಿರಂತರವಾಗಿ ಮಹಿಳೆಯರ ಮೇಲೆ, ಬಾಲಕಿಯರ ಮೇಲೆ, ವಿದ್ಯಾರ್ಥಿನಿಯರ ಮೇಲೆ ಅತ್ಯಾಚಾರಗಳು, ಕೊಲೆ, ಸುಲಿಗೆ, ದೌರ್ಜನ್ಯಗಳು ಮಿತಿಮೀರಿ ನಡೆಯುತ್ತಿವೆ. ಸ್ವಾತಂತ್ರ್ಯ ಬಂದು 75 ವರ್ಷಗಳೇ ಗತಿಸಿದರೂ ಇನ್ನೂ ಕೂಡ ಈ ಸಮಾಜದಲ್ಲಿ ಮಹಿಳೆಯರು ಸ್ವತಂತ್ರವಾಗಿ ಬದುಕಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ಗಂಡಾಳಿಕೆಯು ಮಹಿಳೆಯರನ್ನು ಗುಲಾಮಳನ್ನಾಗಿ ನಡೆಸಿಕೊಳ್ಳುತ್ತಾ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳುವ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಬರಲಾಗುತ್ತಿದೆ ಎಂದು ಆಕ್ರೋಶ ಹೊರಹಾಕಿದರು. ದೇಶದಲ್ಲಿ ದಿನನಿತ್ಯ ಒಂದಲ್ಲ ಒಂದು ರೀತಿ ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಡೆಯುತ್ತಾ ಬರುತ್ತಿವೆ. ಇತ್ತೀಚೆಗೆ ಮಾನ್ವಿ ತಾಲೂಕಿನ ಪೋತ್ನಾಳ್ ಗ್ರಾಮದ ಖಾಸಗಿ ಶಾಲೆಯೊಂದರ 7 ವರ್ಷದ ಅಪ್ರಾಪ್ತೆಯ ಮೇಲೆ ಕಾಮುಕನೋರ್ವ ಅತ್ಯಾಚಾರವೆಸಗಿರುವ ಘಟನೆಯು ಇಡೀ ಮಾನವ ಸಮಾಜವೇ ತಲೆ ತಗ್ಗಿಸುವಂತೆ ಮಾಡಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. 2ನೇ ತರಗತಿ ಓದುತ್ತಿದ್ದ ಬಾಲಕಿ ಮೇಲೆ ಕಾಮುಕನೋರ್ವ ಅತ್ಯಾಚಾರವೆಸಗಿದ್ದಾನೆ. ಬುಧವಾರ ಸಂಜೆ ಪೋಷಕರ ಜೊತೆ ವಿದ್ಯಾರ್ಥಿಗಳನ್ನು ಕಳಿಸಬೇಕಾಗಿದ್ದ ಶಾಲೆಯ ಮುಖ್ಯಸ್ಥರು ವಿದ್ಯಾರ್ಥಿನಿಗೆ ಅಪರಿಚಿತವಾಗಿರುವಂತಹ ಶಿವನಗೌಡ ಎಂಬುವರ ಜೊತೆ ಬಾಲಕಿಯನ್ನು ಕಳಿಸಿದ್ದರಿಂದ ಈ ಕೃತ್ಯ ನಡೆದಿದೆ ಎನ್ನಲಾಗುತ್ತಿದೆ. ಆದ್ದರಿಂದ ಈ ದುಷ್ಕೃತ್ಯದಿಂದ ಇಡೀ ರಾಜ್ಯವೇ ಇಂದು ಬೆಚ್ಚಿ ಬೀಳುವಂತಾಗಿದೆ. ಪೋಷಕರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಲು ಹಿಂದೇಟು ಹಾಕುತ್ತಿದ್ದಾರೆ. ವಿದ್ಯಾರ್ಥಿನಿಯರು ಶಾಲಾ ಕಾಲೇಜುಗಳಿಗೆ ಹೋಗಿ ಮನೆಗೆ ಹಿಂದಿರುಗಿ ಬರುವವರೆಗೂ ಅವರ ಪಾಲಕರು ಜೀವವನ್ನು ಕೈಯಲ್ಲಿ ಹಿಡಿದು ಕಾಯುವಂತಹ ಪರಿಸ್ಥಿತಿ ಇಂದು ಸೃಷ್ಟಿಯಾಗಿದೆ ಎಂದರು. ಆದ್ದರಿಂದ ನಮ್ಮ ನಾಳುವ ಸರ್ಕಾರಗಳು ಇನ್ನಾದರೂ ಎಚ್ಚೆತ್ತುಕೊಂಡು ಇಂತಹ ನೀಚ ಕಾಮುಕರಿಗೆ ಕಠಿಣ ಶಿಕ್ಷೆಯನ್ನು ನೀಡಿ ಮುಂದೆಂದೂ ಇಂತಹ ದುಷ್ಕೃತ್ಯಗಳು ಮರುಕಳಿಸದಂತೆ ಕಠಿಣ ಕಾನೂನು ಜಾರಿಗೊಳಿಸಬೇಕು ಮತ್ತು ಪೋತ್ನಾಳ ಗ್ರಾಮದ ವಿದ್ಯಾಭಾರತಿ ಶಾಲೆಯ ಮುಖ್ಯಸ್ಥರನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಿ ಆ ಶಾಲೆಯನ್ನು ಕೂಡ ರದ್ದು ಮಾಡಬೇಕು ಹಾಗೂ ಸಂತ್ರಸ್ತ ಬಾಲಕಿಗೆ ಸೂಕ್ತ ಪರಿಹಾರವನ್ನು ನೀಡಿ ವಿದ್ಯಾರ್ಥಿನಿಯರ ರಕ್ಷಣೆಗೆ ವಿಶೇಷ ಕಾಯ್ದೆ ಜಾರಿ ಮಾಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸಂಘದ ಪ್ರಮುಖರಾದ ಮೌನೇಶ್ ಜಾಲವಾಡಗಿ, ಪಾಲ್ರಾಜ್ ಕುರ್ಡಿ, ಕುಮಾರ್ ಬೈಲ್ಮರ್ಚಡ್, ಮಾರುತಿ ಕಲ್ಲೂರು, ಸತೀಶ್ ಪ್ರಭು, ಸಂತಾನ್ ಕುಮಾರ್ ಸೇರಿದಂತೆ ಇತರರು ಇದ್ದರು. ಜಿಲ್ಲಾಡಳಿತದಿಂದ ಸಂತ ಸೇವಾಲಾಲ್ ಜಯಂತಿಯನ್ನು ಫೆಬ್ರವರಿ 15ರಂದು ಆಚರಣೆ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳು ಪೂರ್ವ ಸಿದ್ಧತೆ ಕೈಗೊಳ್ಳಬೇಕು ಎಂದು ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಭಜಂತ್ರಿ ಹೇಳಿದರು. ಅವರಿಂದು ನಗರದ ಜಿಲ್ಲಾಡಳಿತ ಭವನದಲ್ಲಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಸಂತ ಸೇವಾಲಾಲ್ ಜಯಂತಿ ಕುರಿತು ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಫೆಬ್ರವರಿ 15ರಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸಂತ ಸೇವಾಲಾಲ್ ಜಯಂತಿಯನ್ನು ಆಚರಿಸಲಾಗುವುದು. ಅಂದು ಬೆಳಿಗ್ಗೆ 9 ಗಂಟೆಗೆ ಬಸವೇಶ್ವರ ವೃತ್ತದಲ್ಲಿ ಸಂತ ಸೇವಾಲಾಲ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಲಾಗುತ್ತದೆ. ಮೆರವಣಿಗೆಯಲ್ಲಿ ಸಮಾಜದ ಮಹಿಳೆಯರು ಕಳಸ ಕುಂಭ ಹೊತ್ತು ಸಾಗಲಿದ್ದಾರೆ. ವಿವಿಧ ಕಲಾ ತಂಡಗಳು ಭಾಗವಹಿಸಲಿವೆ. ಮೆರವಣಿಗೆಯು ಬಸವೇಶ್ವರ ವೃತ್ತದಿಂದ ಆರಂಭವಾಗಿ ಅಂಬೇಡ್ಕರ್ ವೃತ್ತ, ಸಾರ್ವಜನಿಕ ಉದ್ಯಾನದ ಮೂಲಕ ಪಂಡಿತ್ ಸಿದ್ದರಾಮ ಜಂಬಲ್ದಿನಿ ರಂಗಮಂದಿರಕ್ಕೆ ತಲುಪುತ್ತದೆ ಎಂದರು. 11 ಗಂಟೆಗೆ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ಕಾರ್ಯಕ್ರಮದಲ್ಲಿ ಹನುಮಂತ ಚೌಹಾಣ್ ಅವರು ಉಪನ್ಯಾಸ ನೀಡಲಿದ್ದಾರೆ ಎಂದು ತಿಳಿಸಿದರು.
ಬೆಳಿಗ್ಗೆ 11 ಗಂಟೆಗೆ ನಮ್ಮ ಸ್ಟೇಜ್ ಕಾರ್ಯಕ್ರಮ. ಎವ್ರಿ ಟೈಮ್ ಮೋಸ್ಟ್ಲಿ 11 ಗಂಟೆಗೆ ಮಾಡ್ತಾ ಇದ್ದೀವಿ.
ಹೌದೌದು.
ಮೆರವಣಿಗೆ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಿ, ಎಷ್ಟು ಗಂಟೆಗೆ ರೀ?
ಬಸವೇಶ್ವರ ಸರ್ಕಲ್
ಸರ್, ಬಸವೇಶ್ವರ ಚೌಕಿಂದ.
ಬಸವೇಶ್ವರ ಸರ್ಕಲ್ದಿಂದ ಎಷ್ಟು ಗಂಟೆ?
ಬಸವೇಶ್ವರ ಸರ್ಕಲ್ ರಂಗಮಂದಿರ.
ರಂಗಮಂದಿರ.
ಸರ್, ಆ್ಯಕ್ಚುಲಿ 11 ಗಂಟೆಯಿಂದ ಸರ್, ಸ್ವಲ್ಪ ಟೈಮ್ ಜಾಸ್ತಿ ಬೇಕು, ಯಾಕಂದರೆ ವಿಲೇಜಿಂದ.
ನೀವು 11 ಗಂಟೆ ಕೊಟ್ರೆ ಅಂದ್ರೆ 12 ಗಂಟೆಗೆ ಶುರು ಆಗ್ತದೆ.
ಅದೇ ಅದೇ,
ಹೌದು ಸರ್,
ನೀವು 12 ಗಂಟೆಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಂದ್ರೆ 1 ಗಂಟೆಗೆ ಶುರು ಆಗ್ತದೆ.
ವಿಲೇಜಿಂದ ಬರ್ತಾರೆ. ಈಗ ಬೇಡ ಸರ್, 12 ಗಂಟೆ.
11 ಗಂಟೆಗೆ ಏನಿಲ್ಲ. ಏನು ನಾವು ಅಲ್ಲಿ 11 ಗಂಟೆಗೆ ಮಾಡ್ಬೇಕಂತ ಏನಿಲ್ಲ. ನೀವು 11:30ಗೆ 12ಕ್ಕೆ ಬಂದರೂ ಆಗ್ತೈತೆ ಪ್ರೋಗ್ರಾಮ್.
ಹೌದು.
Okay sir, okay sir.
ಮೆರವಣಿಗೆ ಎಷ್ಟು ಗಂಟೆಗೆ ಶುರು ಮಾಡೋಣ್ರಿ?
ನಾವೊಂದು ಅರ್ಧ ತಾಸಿನಲ್ಲಿ ಪ್ರಿಪ್ರೇಷನ್ ಮಾಡಿಕೊಂಡು ಅಲ್ಲಿ ಮಹಾರಾಜರ ಫೋಟೋ ಪೂಜೆ ಗೀಜೆ ಮಾಡಿ.
ಅಲ್ಲ, ಎಷ್ಟು ಗಂಟೆಗೆ ಟೈಮಿಂಗ್ ಏನಾಗ್ತದೆ?
ಪೂಜೆಗೆ ಅಲ್ಲ, 12ರಿಂದ ಸ್ಟಾರ್ಟ್ ಆಗುತ್ತೆ ಸರ್, 12.
ಒಂದು ತಾಸು ಹೆಂಗಾಗುತ್ತೆ? ನಾವು ಜಲ್ದಿ ಸ್ಟಾರ್ಟ್ ಮಾಡಿದ್ರೆ ಒಂದು ತಾಸು ಹೆಚ್ಚು ಕಮ್ಮಿ.
ಒಂದು ತಾಸು ಹೆಚ್ಚು ಕಡಿಮೆ ಆಗ್ತದೆ ಸರ್, ಒಂದು ತಾಸು ಹೆಚ್ಚು ಕಡಿಮೆ ಆಗ್ತದೆ ಸರ್.
9 ಗಂಟೆ ಕೊಡೋಣ್ರಿ ಟೈಮ್?
ಇಲ್ಲ ಸರ್, 10:30ರಿಂದ ಸ್ಟಾರ್ಟ್ ಮಾಡ್ಬೋದು ಸರ್.
10 ಗಂಟೆ ಕೊಡೋಣ್ರಿ.
ಹೌದು, 10:30, 10:30 ಸರ್.
ನೀವು 10 ಗಂಟೆ ಕೊಟ್ರೆ ಅಂದ್ರೆ ಎಲ್ಲ ಕೊಡೋದು ಒಂದು ಅರ್ಧ ತಾಸು ಲೇಟ್ ಆಗ್ತದೆ
ಹ್ಞೂ.
ಹೌದು ಸರ್, ಆಗುತ್ತೆ.
ಅಲ್ವಾ? 9:30 ಕೊಟ್ರೆ 10 ಗಂಟೆಗೆ ಬರ್ತಾರೆ ಎಲ್ಲ. ನಾ ಎಲ್ಲ ಯಾಕಂದ್ರೆ ನೀವು ನಿಮ್ದು ಒಂದೇ ಇದಕ್ಕೆ ಬರ್ತೀರಿ.
ಇಲ್ಲ ಇಲ್ಲ, 10 10.
ನಾವು ಎಲ್ಲ ಜಯಂತಿ ನೋಡೇವ್ರಿ. ನಾವು 8:30 ಕೊಟ್ಟಿದ್ದು ಕೂಡ 10 ಗಂಟೆಗೆನ ಶುರು ಮಾಡ್ತಾರೆ. 9 ಗಂಟೆ ಕೊಟ್ಟರು ಕೂಡ 10 ಗಂಟೆಗೆ ಶುರು.
10 ಗಂಟೆ.
ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರಭಾರಿ ಉಪನಿರ್ದೇಶಕ ದತ್ತಪ್ಪ ಸಾಗನೂರು, ಮಹಾನಗರ ಪಾಲಿಕೆ ಅಧಿಕಾರಿಗಳು, ಸಮಾಜದ ಮುಖಂಡರು ಭಾಗವಹಿಸಿದ್ದರು. ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತಿಯನ್ನು ಆಚರಣೆ ಮಾಡಲು ಅಗತ್ಯ ಸಿದ್ಧತೆಗಳನ್ನು ಕೈಗೊಳ್ಳಬೇಕು ಎಂದು ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಭಜಂತ್ರಿ ಅಧಿಕಾರಿಗಳಿಗೆ ಸೂಚಿಸಿದರು. ಅವರಿಂದು ನಗರದ ಜಿಲ್ಲಾಡಳಿತ ಭವನದಲ್ಲಿ ಸಭಾಂಗಣದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಅಂಗವಾಗಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಫೆಬ್ರವರಿ 19ರಂದು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆಚರಿಸಬೇಕಾಗಿದ್ದು, ಅಂದು ಬೆಳಿಗ್ಗೆ 9 ಗಂಟೆಗೆ ನಗರದ ಖಾಸಬಾವಿ ಹತ್ತಿರದ ಛತ್ರಪತಿ ಶಿವಾಜಿ ಮಹಾರಾಜ್ ವೃತ್ತದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ಮಾಡಲಾಗುತ್ತದೆ. ನಂತರ ಮೆರವಣಿಗೆ ಚಾಲನೆ ನೀಡಲಾಗುವುದು ಎಂದರು. ಮೆರವಣಿಗೆಯು ಖಾಸ್ಬಾವಿಯಿಂದ ಆರಂಭವಾಗಿ ಗಣೇಶಕಟ್ಟೆ, ಭಗತ್ ಸಿಂಗ್ ವೃತ್ತ, ಏಕ್ ಮಿನಾರ್, ಜೈಲ್ ರಸ್ತೆ, ತಹಸೀಲ್ದಾರ್ ಕಚೇರಿ, ಕೇಂದ್ರ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತದ ಮೂಲಕ ಸಾರ್ವಜನಿಕ ಉದ್ಯಾನವನ ಮುಂಭಾಗದಿಂದ ಪಂಡಿತ್ ಸಿದ್ದರಾಮ ಜಂಬಲ್ದಿನಿ ರಂಗಮಂದಿರಕ್ಕೆ ತಲುಪುತ್ತದೆ ಎಂದು ತಿಳಿಸಿದರು.
ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು ಭಾಗವಹಿಸಲಿದ್ದು, ಸಮಾಜದ ಮುಖಂಡರು, ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈರಣ್ಣ ಬೆಂಗಾಲಿಯವರು ಉಪನ್ಯಾಸ ನೀಡಲಿದ್ದಾರೆ ಎಂದರು. ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರಿಸಿ ಭಾಗವಹಿಸಿ ಯಶಸ್ವಿಗೊಳಿಸಲು ತಿಳಿಸಿದರು.
ಇನ್ವಿಟೇಷನ್ ಮಾಡ್ತೇವೆ, ಸ್ಟಾರ್ಟ್ ಮಾಡ್ತೀವಿ.
ಮಾಡಿ.
ತಮ್ಗೆ ಎಷ್ಟು ಬೇಕು ಹೇಳಿ.
ಕಲಾ ತಂಡಕ್ಕೆ
ಬರ್ತೇನೆ ಬರ್ತೇನೆ.
ಸರ್, ಒಂದು 100 150 ಇನ್ವಿಟೇಷನ್ ಆಗುತ್ತೆ.
ಎರಡು.
ಕಲಾ ತಂಡ, ಒಂದು ಕಲಾ ತಂಡ ನಾವು ಕೊಡ್ತೇವೆ.
ಕೊಡ್ರಿ.
ನಮ್ಮದ ಫೇಮಸ್ ಫೇಮಸ್ ಅದಾರ, ನಾವು ಕಳಿಸ್ತೇವಲ್ಲ.
ಸರ್.
ಇವ್ರಲ್ಲಿ ನಮ್ಗಿಂತ ಜಾಸ್ತಿ
ಮಾಡಿ.
ಸ್ಟಾರ್ಟ್ ಮಾಡ್ತೀವಿ. ತಮ್ಗೆ ಎಷ್ಟು ಬೇಕು ಹೇಳಿ.
ಕಲಾ ತಂಡಕ್ಕೆ
ಬರ್ತೇನೆ ಬರ್ತೇನೆ.
ಸರ್, ಒಂದು 100 150 ಇನ್ವಿಟೇಷನ್ ಆಗುತ್ತೆ.
ಎರಡು.
ಕಲಾ ತಂಡ, ಒಂದು ಕಲಾ ತಂಡ ನಾವು ಕೊಡ್ತೇವೆ.
ಕೊಡ್ರಿ.
ನಮ್ಮದ ಫೇಮಸ್ ಫೇಮಸ್ ಅದಾರ, ನಾವು ಕಳಿಸ್ತೇವಲ್ಲ. ಇವ್ರಲ್ಲಿ ನಮ್ಗಿಂತ ಜಾಸ್ತಿ ನೀವು ಬಿಟ್ಟು ಬೇರೆದವ್ರ್.
ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕ ದತ್ತಪ್ಪ ಸಾಗನೂರು, ಮಹಾನಗರ ಪಾಲಿಕೆ ಅಧಿಕಾರಿ ಸೇರಿದಂತೆ ಸಮಾಜದ ಮುಖಂಡರು ಇದ್ದರು. ಸಂತ ಕವಿ ಸರ್ವಜ್ಞ ಜಯಂತಿಯನ್ನು ಸೆಪ್ಟೆಂಬರ್ 20ರಂದು ಅದ್ಧೂರಿಯಿಂದ ಆಚರಿಸಲು ಅಗತ್ಯ ಸಿದ್ಧತೆಗಳನ್ನು ಕೈಗೊಳ್ಳಬೇಕು ಎಂದು ಅಪರ ಜಿಲ್ಲಾಧಿಕಾರಿ ಶಿವಾನಂದ ಭಜಂತ್ರಿ ತಿಳಿಸಿದರು. ಅವರಿಂದು ನಗರದ ಜಿಲ್ಲಾಡಳಿತ ಭವನದ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಆಚರಿಸಲಾಗುವ ಸರ್ವಜ್ಞ ಜಯಂತಿಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅಂಬೇಡ್ಕರ್ ವೃತ್ತದಲ್ಲಿ ಅಂದು ಬೆಳಗ್ಗೆ 9 ಗಂಟೆಗೆ ಸಂತ ಸರ್ವಜ್ಞ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಲಾಗುತ್ತದೆ. ಅಂಬೇಡ್ಕರ್ ವೃತ್ತದಿಂದ ಸಾರ್ವಜನಿಕ ಉದ್ಯಾನವನದ ಮೂಲಕ ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರಕ್ಕೆ ತಲುಪುತ್ತದೆ. ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು, ಸಮಾಜದ ಮುಖಂಡರು ಭಾಗವಹಿಸಲಿದ್ದಾರೆ. 11 ಗಂಟೆಗೆ ವೇದಿಕೆಯಲ್ಲಿ ಉಪನ್ಯಾಸ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು.
ಸದರಿ ದಿನಾಂಕದ ಪೂರ್ವಭಾವಿ ಸಭೆಯ ಜಯಂತಿಯ ಪೂರ್ವಭಾವಿ ಸಭೆಯನ್ನು ಸಮಾಜದ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಸಮಾಜದ ಹಿರಿಯರು, ಮುಖಂಡರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ತಾವೆಲ್ಲರೂ ಈ ಒಂದು ಪೂರ್ವಭಾವಿ ಸಭೆಗೆ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ಜಿಲ್ಲಾಡಳಿತ ವತಿಯಿಂದ ಮತ್ತು ಸಮಾಜದ ಬಂಧು ಬಾಂಧವರಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರಬಯಸುತ್ತೇನೆ. ಅದೇ ರೀತಿಯಾಗಿ ಶ್ರೀ ಸಂತ ಕವಿ ಸರ್ವಜ್ಞ ಜಯಂತಿಯ ಪೂರ್ವಭಾವಿ ಸಭೆಯನ್ನು ನಡೆಸಿಕೊಡುವಂತಹ ಅಪರ ಜಿಲ್ಲಾಧಿಕಾರಿಗಳಾದಂತಹ ಶಿವಾನಂದ ಭಜಂತ್ರಿ ಸರ್ ಅವರಿಗೆ ಸಮಾಜದ ವತಿಯಿಂದ ಮತ್ತು ಜಿಲ್ಲಾಡಳಿತ ವತಿಯಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರಬಯಸುತ್ತೇನೆ. ಅದೇ ರೀತಿಯಾಗಿ ಈ ಮೂರು ಸಭೆಗಳಿಗೆ ಈ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದಾರೆ. ಅವರಿಗೂ ಕೂಡ ಜಿಲ್ಲಾಡಳಿತ ವತಿಯಿಂದ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರಬಯಸಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಈ ಸಭೆಯನ್ನು ನಡೆಸಿಕೊಡಬೇಕಂತ ಹೇಳಿ ಮಾನ್ಯರಲ್ಲಿ ವಿನಂತಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. 20ನೇ ತಾರೀಕಿಗೆ, ಫೆಬ್ರವರಿ 20ನೇ ತಾರೀಕಿಗೆ ಬೆಳಗ್ಗೆ 11 ಗಂಟೆಗೆ ರಂಗಮಂದಿರದಾಗ ಪ್ರೋಗ್ರಾಮ್. ತಾವು ಮೆರವಣಿಗೆ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಿ?
ಅಂಬೇಡ್ಕರ್ ಸರ್ಕಲ್.
ಎಲ್ಲಿಂದ?
Ambedkar circle.
Ambedkar circle.
Ambedkar ಸರ್ಕಲ್ನಿಂದ.
Ambedkar circle. Timing
ಬೆಳಿಗ್ಗೆ 10 ಗಂಟೆ ಸರ್, 10.
10 ಗಂಟೆಗೆ. ಅಂದ್ರೆ 9 ಹೇಳೋರು ಹೇಳ್ತಾರೆ.
ಇಲ್ಲ ಸರ್, ಹೋದ ಸಲ ಏನು ಮಾಡಿದಾರ, ಕಲಾ ತಂಡ ಕಳಿಸ್ನಂತಂದು ಅಲ್ಲಿಗೆ ಕಳಿಸಿದ್ರು.
ಅಲ್ಲಿಗೆ.
ಅಲ್ಲಿಗೆ ಸಪ್ಲೈ ಇದ್ದಾರಲ್ಲ, ಅಲ್ಲಿಗೆ ಕಳಿಸಿದ್ರು.
ಅಲ್ಲಿಗೆ ವ್ಯವಸ್ಥೆ ಮಾಡ್ಬೇಕು. ಅಲ್ಲಿಗೆ ಕಳಿಸಿದ್ದು.
ಯಾಕಂದ್ರೆ ನಮ್ಮಲ್ಲೇ ನಿಮ್ಮ ನಿಮ್ಮಲ್ಲಿ ಯಾರು.
ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕ ದತ್ತಪ್ಪ ಸಾಗನೂರು, ಮಹಾನಗರ ಪಾಲಿಕೆ ಅಧಿಕಾರಿ, ಸಮಾಜದ ಮುಖಂಡರು ಭಾಗವಹಿಸಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಫೆಬ್ರವರಿ 11ರಂದು ಜಿಲ್ಲಾಡಳಿತದಿಂದ ಸ್ಪರ್ಧಾತ್ಮಕ ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಒಂದು ದಿನ ಕಾರ್ಯಾಗಾರ ಎಸಿ ಗಜಾನನ್ ಬಾಲೆ. ಫೆಬ್ರವರಿ 9ರಂದು ಲಕ್ಷ್ಮೀದೇವಿ ಶಾಸ್ತ್ರಿ ಸಂಪಾದಿತ 2 ಕೃತಿ ಲೋಕಾರ್ಪಣೆ ತಾರಕೇಶ್ ದುರ್ಗಾ. ವಿದ್ಯಾಭಾರತಿ ಶಾಲೆ ರಸ್ತೆಯಲ್ಲಿ ರೈಲು ಸೇತುವೆಯಲ್ಲಿ ತುಂಬಿ ನಿಂತ ನೀರು, ಜನರ ಪರದಾಟ. ಮಾನ್ವಿ ತಾಲೂಕಿನ ಮುದ್ದಂಗುಂಡಿಯಲ್ಲಿ ಬಾಲಕಿ ಮೇಲೆ ಅತ್ಯಾಚಾರ ಖಂಡಿಸಿ ದಲಿತ ವಿದ್ಯಾರ್ಥಿ ಪರಿಷತ್ ಪ್ರತಿಭಟನೆ. ಫೆಬ್ರವರಿ 15ರಂದು ಸಂತ ಸೇವಾಲಾಲ್ ಜಯಂತಿ ಅದ್ದೂರಿ ಆಚರಣೆಗೆ ನಿರ್ಧಾರ. ಫೆಬ್ರವರಿ 19ರಂದು ಛತ್ರಪತಿ ಶಿವಾಜಿ ಜಯಂತಿ ಅಚ್ಚುಕಟ್ಟಾಗಿ ಆಚರಿಸಲು ಎಸಿ ಶಿವಾನಂದ್ ಸೂಚನೆ. ಫೆಬ್ರವರಿ 20 ತ್ರಿಪದಿ ಕವಿ ಸರ್ವಜ್ಞ ಜಯಂತಿ ಮೆರವಣಿಗೆ ನಡೆಸಲು ನಿರ್ಧಾರ. ಇಲ್ಲಿಗೆ ಮೇಘ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೇಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.